ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ.
ಹಾಂ ರೀ.
ನಾವು ಈಗ ಒಂದು 5 ದಿವಸ ಮುಂಚೆ 50 ಮರಿ ಪರ್ಚೇಸಿಗೆ ಹೇಳಿದ್ವಿ ರೀ.
ಹಾಂ ರೀ.
ಈ 50 ಮರಿ ನೋಡಿದ್ವಿ ರೀ. ನೋಡಿ ಚೆಕ್ ಮಾಡಿ ನಾವು ಗುರ್ತು ಹಾಕೊಂಡಿದ್ವಿ ರೀ.
ಹಾಂ ರೀ. ಅಂದ್ರೆ ಇಲ್ಲಿ ಲಕ್ಕಿ ಗೋಟ್ ಫಾರ್ಮ್ ಎಲ್ಲಿ ಇದು ಗುಲ್ಬರ್ಗ ಬಂದಿದ್ರಿ ಸರ್?
ಹ್ಞೂ, ಗುಲ್ಬರ್ಗ ಲಕ್ಕಿ ಗೋಟ್ ಫಾರ್ಮಿಗೆ ಮುಂಚೆನೇ ನಾವು ಆರ್ಡ್ರ್ ಮಾಡಿದ್ವಿ.
ಹಾಂ, ಮತ್ತು ನೀವು 50 ಬುಕ್ಕಿಂಗ್ ಮಾಡಿದ್ರಲ್ಲ ಸರ್, ಎಷ್ಟು ಅಮೌಂಟ್ ಹಾಕಿದ್ರಿ ಅವಾಗ ಅಡ್ವಾನ್ಸ್?
50,000 ಹಾಕಿದ್ವಿ.
ಬರೀ 50,000 ಹಾಕಿದ್ರಿ. ಇವಾಗ ಮರಿ ಬಂದಾವು ನಿಮ್ಗೆ ಕರ್ಯಾಕ ತೊಗೊಂಡು ಹೋಗಕ್ಕೆ ಕರ್ಸಾರ ರೀ.
ಹೌದು ರೀ.
ಮರಿ ಎಲ್ಲ ನೀವು ಆರ್ಸ್ಕೊಂಡ್ರಿ ಸರ್, ಎಲ್ಲ ಚೆಕ್ ಮಾಡಿರಿ?
ಹ್ಞೂ, ಎಲ್ಲ ನಾವು ಆರಿಸ್ಕೊಂಡಿವಿ, ನಾವು ಚೆಕ್ ಮಾಡಿ ಗುರ್ತು ಮಾಡೀವಿ.
ಹಾಂ, ಮರಿ ಹೆಂಗದಾವ ಸರ್?
ಚೆನ್ನಾಗದಾವ ರೀ, ಚೆನ್ನಾಗದಾವ.
ಎಲ್ಲ ಚೆನ್ನಾಗಿದಾವೆ ರೀ. ಹಾಂ ಹಾಂ, ಇವೇ ಮರಿ ಸರ್?
ಹಾಂ, ಇವಾಗ ಮರಿ 50 ಮರಿ.
ಹ್ಞೂ, ಎಷ್ಟು 50 ಮರಿ ಅವ ರೀ? ಹ್ಞೂ ಹ್ಞೂ ಹಾಂ. ಆಮೇಲೆ ಇದು ಸರ ಟ್ರಾನ್ಸ್ಪೋರ್ಟ್ ರೀ?
ಟ್ರಾನ್ಸ್ಪೋರ್ಟ್ ಅವರು ಫ್ರೀ ಕೊಟ್ರ.
ಫ್ರೀ ಕೊಟ್ಟಾರ ರೀ. ಹಾಂ ಹಾಂ ಹಾಂ, ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಾರ ರೀ.
ಹ್ಞೂ, ಚೆನ್ನಾಗದಾವ.
ಮರಿ ಎಲ್ಲ ಚೆನ್ನಾಗಿದಾವೆ. Okay sir, thank you.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ವಿಜಯನಗರ ಜಿಲ್ಲೆಯ ರೈತರು ಏನಂತಂದರೆ ಟೋಟಲ್ 50 ಏನಂತಂದರೆ ಉಸ್ಮಾನಾಬಾದ್ ಮೇಕೆಗಳು ಖರೀದಿಸಿದ್ದಾರೆ ಅವರು. ಸೊ ಈಗಂತೂ ಬೇಸಿಗೆ ಕಾಲ, ತುಂಬ ಜನ ಎಲ್ಲ ಸಾಕಾಣಿಕೆ ಮಾಡ್ತಿದ್ದಾರೆ. ಉಸ್ಮಾನಾಬಾದ್ ಮೇಕೆ 3 ಮರಿ ಕೊಡಲ್ಲ ಸರ್ ಅಂತ ತುಂಬ ಜನ ಹೇಳ್ತಿರ್ತಾರೆ. ನೋಡಿ, ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. 3 ಮರಿ ಕೊಟ್ಟಿರೋ ಉದಾಹರಣೆನೂ ಇದೆ. ಸೊ ಅದರಲ್ಲಿ ಏನಂತಂದರೆ ಥರ್ಡ್ ಪ್ರೆಗ್ನೆನ್ಸಿಯಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ, 80-90% 3 ಮರಿ ಕೊಡೋದು. ಸೊ ಹಂಗಾಗಿ ಅವ್ರು ಏನಂತಂದರೆ ಫಸ್ಟ್ ಪ್ರೆಗ್ನೆನ್ಸಿ ತೊಗೊಂಡಿದ್ದಾರಂತೆ. ಸೊ ನಮಗೆ ಫಸ್ಟ್ ಪ್ರೆಗ್ನೆನ್ಸಿ ಬೇಕಂತೇಳಿ 50 ಅವರೇ ಚೂಸ್ ಮಾಡಿ ತೊಗೊಂಡಿದ್ದಾರೆ. ಫಾರ್ಮ್ ಹೌಸಲ್ಲಿ ಏನಂತಂದರೆ ಟೋಟಲ್ 80 ಇದ್ವು ಅಂತೆ, ಅದರಲ್ಲಿ 50 ಚೂಸ್ ಮಾಡಿ ತೊಗೊಂಡಿದ್ದಾರೆ. ಅಡ್ವಾನ್ಸ್ ಆಗಿ 50,000 ರೂಪಾಯಿ ಹಾಕಿದ್ರಂತೆ, ಒಂದು 4ರಿಂದ 5 ದಿನದಲ್ಲಿ ಕೊಟ್ಟಿದ್ದಾರಂತೆ. ಸೊ ಅದೇ ಥರ ಏನಂತಂದರೆ ನೆಕ್ಸ್ಟು ಬಕ್ರೀದ್ ಬರ್ತಾ ಇದೆ. ಬಕ್ರೀದ್ ಸಾಕಾಣಿಕೆಗೋಸ್ಕರ ಏನಂತಂದರೆ ಒಂದು 15 ಡೇಸು 1 ಮಂತ್ ಮುಂಚೆಗೆ ನೀವು ತೊಗೊಂಡ್ರಿ ಅಂತಂದರೆ, ಅಂದರೆ ಫೀಮೇಲ್ ಅಲ್ಲ, ಅಂದರೆ ಮೇಲು ಉಸ್ಮಾನಾಬಾದ್ ಆಗಲಿ, ಬೀಟಲ್ ಆಗಲಿ, ಬರ್ಬರೆ ಆಗಲಿ, ಸೋಜತ್ ಆಗಲಿ, ಯಾವುದೇ ಆಗಲಿ, ಸೊ ಕಡಿಮೆ ಸಮಯದಲ್ಲಿ ಏನಂತಂದರೆ ಚೆನ್ನಾಗಿ ಗ್ರೋತ್ ಮಾಡಿ ನೀವು ಬಕ್ರೀದ್ಗೆ ಕುರ್ಬಾನಿಗೆ ನೀವು ಮಾರಾಟ ಮಾಡ್ಬೋದು. ಸೊ ಹಂಗಾಗಿ ಏನಂತಂದರೆ ಬಕ್ರೀದ್ಗೆ ಜಾಸ್ತಿ ಸೇಲ್ ಆಗೋಂಥದ್ದು ಬೀಟಲ್ ಆಗಿರ್ಬೋದು, ಬರ್ಬರಿ, ಸೋಜತ್ತು, ಶಿರೋಯಿ. ಸೊ ಈ ಥರ ಎಲ್ಲ ವಿಶೇಷವಾದ ತಳಿಗಳು ಕುರ್ಬಾನಿಗೋಸ್ಕರ ತುಂಬ ಜನ ತೊಗೊಂಡು ಹೋಗ್ತಾರೆ. ಆ ಥರ ಬೇಕಾದ್ರೆ ಸಿಗುತ್ತೆ. ಇಲ್ಲ ಸರ್, ನಮಗೆ ಉಸ್ಮಾನಾಬಾದ್ ಮೇಕೆನೇ ಬೇಕು ಸಾಕಾಣಿಕೆಗೆ ಅಂದರೆ, ಸೊ ಆ ಥರ ಬೇಕಾದರೂ ನಿಮಗೆ ಸಿಗುತ್ತೆ. First pregnancy, second pregnancy, third pregnancy. So transport ಕೊಡ್ತಾರೆ, ತೊಗರಿ ಒಟ್ಟು ಕೊಡ್ತಾರೆ ನಿಮಗೆ. ಸೊ ಏನು ಬೇಕಾದರೂ ನಿಮಗೆ ಅಲ್ಲಿ ಏನಂತಂದರೆ ಫೆಸಿಲಿಟಿ ಎಲ್ಲನೂ ತಿಳಿಸ್ಕೊಡ್ತಾರೆ. ಸೊ ಅದಕ್ಕಿಂತ ಹೆಚ್ಚಾಗಿ ನೀವು ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ, ದುಡ್ಡು ಕೊಟ್ಟ ಮೇಲೆ ಮೇಕೆ ಯಾವ ಥರ ತೊಗೋಬೇಕನ್ನೋದ್ರ ಆಯ್ಕೆ ಮಾಡಿ ತೊಗೊಳ್ಳೋದು ನಿಮ್ಮ ಜವಾಬ್ದಾರಿ ಅದನ್ನು. ಸೊ ಅವ್ರ ಫಾರ್ಮಲ್ಲಿ ಯಾವುದೇ ಇಡಲಿ ಅದನ್ನು ನಿಮಗೆ ಚೂಸ್ ಮಾಡಿ ತೊಗೊಳ್ಳೋವಂಥ ಹಕ್ಕು ನಿಮಗಿರುತ್ತೆ. ಅದನ್ನು ನೀವು ಸಂತೆಗೆ ಹೋದ್ರಿ ಅಂತ ಅಂದ್ಕೊಳ್ರಿ, ಸಂತೆಲಿ ಹೋದ್ರೂ ಮೋಸ ಮಾಡೋರು ಇರ್ತಾರೆ. ಸೊ ಹಂಗಾಗಿ ದುಡ್ಡು ಕೊಟ್ಟಿರ ಅಂತಂದಮೇಲೆ ಯಾವ ಥರ ತೊಗೊಳ್ಬೇಕನ್ನೋದು ನಿಮ್ಮ ಜವಾಬ್ದಾರಿ ಅದನ್ನು. ಸೊ ಮೇಕೆಗಳು ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಇದಾವೆ ಅಂತೇಳಿ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂತಂದರೆ ನಿಮ್ಗೆ ಯಾವುದೇ ತಳಿ ಬೇಕಾದ್ರೂ ಕೊಡ್ತಾರೆ. ಇಲ್ಲ ನಮಗೆ ಕುರ್ಬಾನಿಗೋಸ್ಕರ ಬೇಕು ಸರ್ ನಮಗೆ, ಅಥವಾ ಬ್ರೀಡಿಂಗೋಸ್ಕರ ಬೇಕು, ಇಲ್ಲ ನಮ್ಗೆ ಒಳ್ಳೆ ಬ್ರೀಡರ್ ಬೇಕು, ಸೊ ಯಾವ ಥರ ಬೇಕು ನಿಮಗೆ ಆ ಥರ ಏನಂತಂದರೆ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಒಂದು 4ರಿಂದ 5 ದಿನ ಟೈಮ್ ಕೊಟ್ಟರೆ ಏನಂತಂದರೆ ಸೊ ಲಕ್ಕಿ ಗೋಟ್ ಫಾರ್ಮ್ಲಿಂದ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಹಂಗಾಗಿ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ. ಸೊ ಈಗಂತೂ ಸಮ್ಮರಲ್ಲಿ ಸಾಕಾಣಿಕೆ ಮಾಡೋರು ತುಂಬ ಜನ ಇರ್ತಾರೆ. ಯಾಕಂದರೆ ಈ ಟೈಮಲ್ಲಿ ರೋಗ ಬಾಧೆ ಕಡಿಮೆ. ಸೊ ಮಳೆಗಾಲ ಬಂತು ಅಂದರೆ ರೋಗ ಜಾಸ್ತಿ ಇರುತ್ತೆ ಸಿಮ್ಟಮ್ಸು. ಸೊ ಹೊಸ್ದಾಗಿ ಸಾಕಾಣಿಕೆ ಮಾಡೋರಿಗೆ ಈ ಟೈಮಲ್ಲಿ ಚೆನ್ನಾಗಿ ಸಾಕಾಣಿಕೆ ಮಾಡಿದ್ರಿ, ಸೊ ಯಾವ ಥರ ವ್ಯಾಕ್ಸಿನೇಷನ್, ಯಾವ ಥರ ಫುಡ್ ಹಾಕಬೇಕು, ಮೆಡಿಸಿನ್ ಯಾವ ಥರ ಕೊಡಬೇಕು ಎಲ್ಲ ಗೊತ್ತಾಯಿತು ಅಂತಂದರೆ, ಸೊ ಆರಾಮಾಗಿ ಮಳೆಗಾಲದಲ್ಲಿ ನೀವು ಆರಾಮಾಗಿ ಆರೈಕೆ ಮಾಡ್ಬೋದು. ಮೇಕೆಗಳು ನೀವು ಯಾವ ಥರ ಚೆನ್ನಾಗಿ ನೋಡ್ಕೊತೀರಿ ಅದ್ರ ತಕ್ಕಂತೆ ನಿಮ್ಗೆ ಒಳ್ಳೆ ರಿಸಲ್ಟ್ ಇರುತ್ತೆ.
ನೋಡಿ, ನಿಮಗೆ 3 ಮರಿ ಕೊಟ್ಟಿರೋ ರಿಸಲ್ಟನ್ನು ನಿಮ್ಮ ಹತ್ರ ಇದೆ, ಎದುರುಗಡೆ ತೋರಿಸ್ತಾ ಇದ್ದೀವಿ. ಸೊ ಹಂಗಾಗಿ ನಾವು ಯಾವ ಥರ ಸಾಕಾಣಿಕೆ ಮಾಡ್ತೀವಿ, ಯಾವ ಥರ ಆರೋಗ್ಯವಾಗಿ ನೋಡ್ಕೊತೀವಿ, ಯಾವ ಥರ ಮೆಡಿಸಿನ್ ಕೊಡ್ತೀವಿ, ಯಾವ ಥರ ಫುಡ್ ಕೊಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.